ಇವತ್ತೊಂದು ಮೆಂತ್ಯ dosa ಮಾಡುವ ಅಂತ ನಿನ್ನೆ ರಾತ್ರಿನೇ ಬಿಟ್ಟಿದ್ದೇನೆ. ಬಾಳೆ ದಂಟು ಬೇಕು. ಈ ಬಾಳೆ ದಂಟು ಇದ್ರೆ ಉಂಟಲ್ಲ, ಎಣ್ಣೆ ಹಚ್ಚಲಿಕ್ಕೆ ಲಾಭ ಆಗ್ತದೆ, ಅಂದರೆ ಚಂದ ಆಗ್ತದೆ ಎಣ್ಣೆ ಹಚ್ಚಲಿಕ್ಕೆ. ನಾಲ್ಕು ಗ್ಲಾಸ್ ಆಗುವಷ್ಟು ಬೆಲ್ತಿಗೆ ಅಕ್ಕಿ ಉಂಟು, ಅಂದರೆ dosa ಅಕ್ಕಿ ಉಂಟಲ್ಲ ಅದು. ಇದನ್ನು ಒಂದು ಬೆಳಿಗ್ಗೆ ನೆನೆ ಇಟ್ಟಿದ್ದೇನೆ. ರಾತ್ರಿ ನಾವು ರುಬ್ಬಬೇಕಾದ್ರೆ ಬೆಳಿಗ್ಗೆ ನೆನೆ ಇಡಬೇಕು ಅಕ್ಕಿಯನ್ನು. ಇದೇ ಗ್ಲಾಸಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿ ಅಂತ ತಗೊಂಡಿದ್ದೇನೆ. ಇದೇ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ಅನ್ನವನ್ನು ಹಾಕ್ಬೇಕು. ನಿಮಗೆ ವೈಟ್ ರೈಸ್ ಕೂಡ ಹಾಕ್ಬೋದು. ಇದು ಬಾಲ್ ರೈಸ್, ಅಂದರೆ ಕುಚ್ಚಲಕ್ಕಿ ಅನ್ನ. ಇದು ಕಜೆ ಹಾಕಿದ್ದು ಸ್ವಲ್ಪ ಕಪ್ಪು ಕಪ್ಪು ಉಂಟು ನೋಡಿ. ಇದರಲ್ಲಿ ಇಷ್ಟು ಅನ್ನವನ್ನು ಹಾಕ್ಬೇಕು. ಒಂದು ಗ್ಲಾಸ್ ಹಾಕಿದ್ದೇನೆ, ಇಷ್ಟನ್ನು ಹಾಕ್ಬೇಕು. ನೀವು ಯಾವ ಗ್ಲಾಸಲ್ಲಿ ಅಕ್ಕಿ ಅಂತ ತಗೊಳ್ತೀರೋ ಅದೇ ಗ್ಲಾಸಲ್ಲಿ ಅನ್ನವನ್ನು ಕೂಡ ಹಾಕಿದ್ರೆ ಆಯ್ತು. ನಾಲ್ಕು ಚಮಚ ಮೆಂತ್ಯ ಉಂಟು, ನಾಲ್ಕು ಗಂಟೆ ನೆನೆ ಇಟ್ಟು ತಂದದ್ದು. ಇದು ನೆನೆದ ನಂತರ ಸ್ವಲ್ಪ ಜಾಸ್ತಿ ಆಗಿದೆ ನೋಡಿ. ಈ ಚಮಚದಲ್ಲಿ ನಾಲ್ಕು ಹಾಕಿದ್ದೇನೆ ನೆನೆ. ಇಷ್ಟು ಸೌತೆಕಾಯಿ ಕೂಡ ಹಾಕುವ, ಸ್ವಲ್ಪ ಚಿಕ್ಕದು ನೋಡಿ, ಇಷ್ಟೇ ದೊಡ್ಡದು. ಇದರ ಬೀಜ ಎಲ್ಲ ತೆಗೆದು ಬೇಡ, ಯಾಕೆಂದ್ರೆ ಇದು ಚಿಕ್ಕ ಚಿಕ್ಕ ಬೀಜ ನೋಡಿ, ಎಳೆತ್ತಿದ್ದು. ಇದನ್ನು ಸ್ವಲ್ಪ ನೀರಾಗಿ ಗ್ರೈಂಡ್ ಮಾಡುವ. ರುಬ್ಬಿದ ಹಿಟ್ಟು ಈ ರೀತಿ ಇರಬೇಕು. ಉದ್ದಿನ ಹಿಟ್ಟು ನೋಡಿ, ನಾವು ಇಡ್ತೇವೆ dosa ಮಾಡಲಿಕ್ಕೆ, ಅದೇ ರೀತಿ ಆಗಬೇಕು. ಇದನ್ನು ಮುಚ್ಚಿ ಇಟ್ಟರೆ ಆಯಿತು, ನಾಳೆ ಬೆಳಿಗ್ಗೆ dosa ಮಾಡುವ. ಈ ರೀತಿ ಉಬ್ಬಿ ಬಂದಿದೆ ನೋಡಿ, ಸ್ವಲ್ಪ ದಪ್ಪನೇ ಉಂಟು. ಈಗ ಉಪ್ಪೆಲ್ಲ ಹಾಕುವ ಸ್ವಲ್ಪ ತೆಳುವಾಗ್ತದೆ ಮಿಕ್ಸ್ ಮಾಡುವಾಗ. ರುಚಿ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಇಲ್ಲ ನಿಮಗೆ ದಪ್ಪ ಇದ್ದರೆ ಒಬ್ಬ ಸ್ವಲ್ಪ ನೀರು ಹಾಕ್ಬೋದು. ಹಿಟ್ಟು ಕೆಲವೊಮ್ಮೆ ದಪ್ಪ ಇರ್ತದೆ. ನಿಮಗೆ ಅನಿಸ್ಬೋದು ಈ ಸೌತೆಕಾಯಿಯನ್ನು ಯಾಕೆ ಹಾಕಿದೆ ಅಂತ. ರುಚಿ ಸಹ ಚಂದ ಇರ್ತದೆ, ಮತ್ತು ಸಾಫ್ಟ್ ಕೂಡ ಇರ್ತದೆ dosa. ಅದಕ್ಕೆ ಹೋಗಿ ಸ್ವಲ್ಪ ಸೌತೆಕಾಯಿ ಹಾಕಿದ್ದೆ ಆಯ್ತು ನೀವು dosa ಮಾಡುವಾಗ. ಸೌತೆಕಾಯಿ ಬೇಡ ಅಂತ ಆದರೆ ಖಾಲಿ ಮೆಂತ್ಯ ಮಾತ್ರ ಹಾಕಿ dosa ಮಾಡ್ಬೋದು. ನೋಡಿ ಇಷ್ಟು ದಪ್ಪ ಉಂಟು ನೋಡಿ, ತೆಳು ಆಯ್ತು ನೋಡಿ. ಮಿಕ್ಸ್ ಮಾಡಿ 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 ನೋಡಿ ಈ ರೀತಿ ತೆಳು ಆಯ್ತು. ಈಗ ಕಬ್ಬಿನ ಕಾವಲಿಯಲ್ಲಿ ಇವತ್ತು dosa ಮಾಡೋದು, ನಿಮಗೆ ಬೇರೆ ನಾನ್ಸ್ಟಿಕ್ಕಲ್ಲಿ ಕೂಡ ಮಾಡ್ಬೋದು. ಕಬ್ಬಿನ ಕಾವಲಿಯಲ್ಲಿ dosa ಮಾಡುವಷ್ಟು ಇದು ನಾನ್ಸ್ಟಿಕ್ ಉಂಟಲ್ಲ, ಅದರಲ್ಲಿ ರುಚಿ ಬರುವುದಿಲ್ಲ. ಈಗ ಕಾವಲಿ ಸ್ವಲ್ಪ ಬಿಸಿ ಆಯಿತು, ಎಳ್ಳೆಣ್ಣೆ ಹಚ್ಚುವ. ನಾನು ಎಳ್ಳೆಣ್ಣೆನೇ ಹಚ್ಚುವುದು ಇದಕ್ಕೆ ದೋಸೆಗೆ, ತೆಂಗಿನೆಣ್ಣೆಲ್ಲ ಎದ್ದೇಳುವುದಿಲ್ಲ dosa. ನಿಮ್ಮ ಮನೆಯಲ್ಲಿ ಯಾವ ಎಣ್ಣೆ ಹಚ್ಚಿದ್ರೆ ಅದನ್ನು ಹಚ್ಚಿದ್ರೆ ಆಯಿತು. ಕಾವಲಿ ಸರಿಯಾಗಿ ಬಿಸಿ ಆದಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕಿ ಬಿಡಿಸಿದ್ರೆ ಆಯಿತು. ಎಷ್ಟು ಚಂದ ಕಣ್ಣು ಕಣ್ಣು ಬಿದ್ದಿದೆ. ನಿಮಗೆ ಗ್ಯಾಸಲ್ಲಿ ಕೂಡ ಮಾಡ್ಬೋದು ನೋಡಿ, ಸ್ವಲ್ಪ ಕೂಡ ಕಪ್ಪು ಆಗಲಿಲ್ಲ. ಮತ್ತೆ ಬೆಂಕಿ ಜಾಸ್ತಿ ಇಡಬೇಡಿ, ಅದು ಮೆಂತ್ಯ ಆಗಿದಲ್ಲ, ಬೇಗ ಕಪ್ಪಾಗ್ತದೆ dosa.
ಮಗುಚಿ ಹಾಕುವೆ ಅಂತಲೇ ಇಲ್ಲ, ಮಗುಚಿ ಹಾಕದೆ ಕೂಡ ತೆಗಿಬೋದು. ಈ ಕಬ್ಬಿಣದ ಕಾವಲಿ ಉಂಟಲ್ಲ, ಪ್ರತಿ dosa ಮಾಡುವಾಗ ಕೂಡ ಎಣ್ಣೆ ಹಚ್ಚಲೇಬೇಕು, ಇಲ್ಲದೆ dosa ಬೇಗ ಎದ್ದೇಳುದಿಲ್ಲ. ಮೆಂತ್ಯ ಅಷ್ಟು ಹಾಕಿದ್ರು ಕೂಡ ಕಹಿ ಆಗುದಿಲ್ಲ dosa. Dosa ಆದ್ರೆ ಮತ್ತೆ ಪದಾರ್ಥಕ್ಕೆ ಹಾಕಿದ್ದು ಉಂಟಲ್ಲ, ಪದಾರ್ಥ ಕಹಿಯೇ. ನೋಡಿ ಈ dosa ಚಂದ ಉಂಟು ನೋಡಿ. ಮೊದಲಿಗೆ dosa ಮಾಡಿದ್ದು ಅದು ಚಂದ ಬರುದಿಲ್ಲ. ನೋಡಿ ಎಷ್ಟು ಸಾಫ್ಟ್ ಆಗಿ ಉಂಟು ನೋಡಿ. ನೋಡಿ ಮೊದಲ dosa ನೋಡಿ, ಮತ್ತೆ ಮಾಡಿದ್ದು ನೋಡಿ ಎಷ್ಟು ಚಂದ ಉಂಟು ಇದು. ಈ ರೀತಿ dosa ಆಯ್ತು ನೋಡಿ, ಎಷ್ಟು ಸಾಫ್ಟ್ ಉಂಟು ಗೊತ್ತುಂಟ. ತಂಜಾರಿಗೆ ಇಟ್ಟರು ಕೂಡ ಇದೇ ರೀತಿ dosa ಇರ್ತದೆ. ಇದು ಬಿಸಿ ಬಿಸಿ ಉಂಟು ಹಾಗೆ ನೋಡಿ, ಅಂತ ಇರ್ತುಂಟು ಚೆನ್ನಾಗಿ ಉಂಟು, ಎಷ್ಟು ಸಾಫ್ಟ್ ಉಂಟು ನೋಡಿ. ನೋಡಿ ನಾನು ಬೂತಾಯಿ ಪದಾರ್ಥ ತಗೊಂಡದ್ದು, ನಿಮಗೆ ಯಾವ ಪದಾರ್ಥದಲ್ಲಿ ಕೂಡ ಈ ದೋಸೆಯನ್ನು ತಿನ್ಬೋದು. ಅಂದರೆ ಮೊನ್ನೆ ಈ ಪದಾರ್ಥನ ಮಾಡುವುದನ್ನು ವಿಡಿಯೋ ಮಾಡಿದ್ದೇನೆ ಒಂದು. ನೋಡಿ ಎಷ್ಟು ಸಾಫ್ಟ್ ಉಂಟು ನೋಡಿ.